ಹಾಂ ಅಂಕಲ್, ನಮಸ್ಕಾರ ಅಂಕಲ್.
ನಮಸ್ಕಾರ.
ಹಾಂ, ಯಾವ ಊರು ಅಂಕಲ್ ನಿಮ್ಮದು?
ಬಾಡ ರೀ.
ಬಾಡ. ಇಲ್ಲಿ ಬಂಕಾಪುರ ಹತ್ರ ಬಾಡದವರು.
ಬಂಕಾಪುರ ಬಾಡ.
ಸರಿ ಸರಿ. ನಮ್ಮ ಕುಂದೋಳದ ಹುಡುಗ ವಿಜಯ್ ನಿಮ್ಗೆ ನಮ್ಮ dear life ಕಂಪ್ನಿಯ ಆಗ್ರೋ ಪ್ರಾಡಕ್ಟ್ ಕೊಟ್ಟರು, agriculture ಪ್ರಾಡಕ್ಟ್.
ಹೌದು.
ಸರಿ, ಏನೇನು ಎದೆದಕ್ಕೆ ಹಾಕಿದ್ದೀರಿ ನೀವು?
ಸೋಯಾಬೀನಕ್ಕೆ, ಜೋಳಕ್ಕೆ.
ಹಾಕಿದ್ರಿ? ಹಾಂ ಸರಿ.
ಹ್ಞೂ, ಹಾಕೀವಿ ರೀ.
ಸೋಯಾಬೀನ್ ಎಷ್ಟು ಬಂತು ರೀ ಅಂಕಲ್ ನಿಮ್ಮದು? ಹಾಂ, ಎಷ್ಟು ಎಕರೆಗೆ ರೀ?
ಎಂಟು ಕ್ವಿಂಟಲ್ ಬಂದೈತೆ ರೀ ಎಕ್ರೆಗೆ. ಒಂದು ಎಕ್ರೆಗೆ ಎಂಟು ಕ್ವಿಂಟಲ್.
ಒಂದು ಎಕರೆಗೆ ಎಂಟು ಕ್ವಿಂಟಲ್.
ಹ್ಞೂ.
ಸರಿ ಸರಿ. ಊರಾಗ ಬೇರೆದವ್ರು ನಮ್ದು ಈಗ ಹಾಕಿಲ್ಲಲ್ಲ, ಅಂಥವ್ದು ಎಷ್ಟು ಬಂದತ್ರಿ?
ಏ ಅವು ಆರು ಏಳು ಬಿದ್ದಾವೆ.
ಏಳು ಬಂದು ಅಷ್ಟು ಬಂದತ್ರಿ.
ಹ್ಞೂ ಹ್ಞೂ.
ಸರಿ ಸರಿ. ಮತ್ತು ಬೇರೆದವ್ರು ಯಾರ್ಯಾರು ಕೊಟ್ಟಿದ್ರಿ ನೀವು ನಮ್ಮ ಪ್ರಾಡಕ್ಟ್?
ಹತ್ತಿ ಕೊಟ್ಟವು ರೀ.
ಹತ್ತಿ ಕೊಟ್ರಿ.
ಹ್ಞೂ, ಹತ್ತಿನೂ ಚಲೋ ಬಂದೈತೆ ರೀ.
ಇದು ಬ ಎಷ್ಟು ಬಂತು ರೀ?
ಹದಿನೈದು ಕ್ವಿಂಟಲ್ ಬಂದೈತೆ ರೀ ಎಕ್ರೆಗೆ.
ಹದಿನೈದು ಕ್ವಿಂಟಲ್ ಎಕರೆಗೆ ಬಂದೈತಿ ಹತ್ತಿ.
ಎಕ್ರೆಗೆ ಎಕ್ರೆಗೆ ಚಲೋ ಆಗೈತೆ ರೀ.
ಹಾಂ, ಚಲೋ ಆಗೈತೆ ರೀ. ಉಳ್ಕಾದವ್ರದ್ದು ಊರಾಗ ಹಾಕದೇ ಇರೋರ್ದು ನಮ್ದು
ಅವ್ರದ್ದು ಏಳು ಆರು ಬಿದ್ದಾವೆ.
ಏಳು ಆರು ಹಿಂಗೆಲ್ಲ ಕ್ವಿಂಟಲ್ ಬಂದೈತಿ.
ಹ್ಞೂ, ಚಲೋ ಆಗ್ಯಾವ.
ಒಟ್ಟು ಚಲೋ ಆಗ್ಯಾವ ರೀ, ಚಲೋ ಆಗ್ಯಾವ ನಮ್ಮ ಪ್ರಾಡಕ್ಟ್.
ಹೌದು.
ಹ್ಞೂ ಸರಿ. ಖರ್ಚು ಬೇರೆ ಕಂಪ್ನಿ ಪ್ರಾಡಕ್ಟ್ ಹೊಡಿದಕ್ಕೂ ನಮ್ಮ ಕಂಪ್ನಿ ಪ್ರಾಡಕ್ಟ್ ಖರ್ಚಿಗೆ ಹೆಂಗೆ?
ಇದು ಕಾಯಿ ಪಿಂಡ ಬರ್ತೈತಿ, ತೊಳಿ ನಿಚ್ಚ ಹೊಡಿತೈತಿ.
ಹಾಂ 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 ಸರಿ. ಹಾಂ, ಮತ್ತು ರೀ?
ಅದಕ್ಕೆ ಯಾವುದು ಏನು ರೋಗ ಪಾಗ ಬರೋದಿಲ್ಲ.
ಬರೋದಿಲ್ಲ. ಹಾಂ ಸರಿ.
ಹ್ಞೂ.
ಈಗ ಬೇರೆ ಕಂಪ್ನಿ ತೊಗೊಂಡು ಹೊಡಿದಕ್ಕೂ ನಮ್ಮ ಕಂಪ್ನಿದು ಹೊಡಿದಕ್ಕೂ ಖರ್ಚು ಕಮ್ಮಿ ಆಕತ್ತೆ, ಹೆಚ್ಚಿಗೆ ಆಕತ್ತೆ ರೀ?
ಇದು ಖರ್ಚು ಕಮ್ಮಿ ಬರ್ತೈತೆ ರೀ.
ಕಮ್ಮಿ ಬರ್ತೈತೆ ರೀ.
ಹ್ಞೂ.
ಹ್ಞೂ ಸರಿ, ಓಕೆ. ಆಯ್ತು ರೀ ಅಂಕಲ್, ನಮಸ್ಕಾರ, thanks ರೀ.
ನಮಸ್ಕಾರ.
ಹಾಂ ರೀ.